Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur. ನಮ್ಮಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ, ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ, ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ನಮ್ಮ ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡಗಳು, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರ ವತಿಯಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise D Pharmacy Nursing GNM Paramedical DMLT ಹಾಗೂ ಡಿಎಚ್ಐ ಕಾಲೇಜ್, ವಾಸವಿ ಕಲ್ಯಾಣ ಮಂಟಪ ಮುಂಭಾಗ, PWD camp, Raichur road, Sindhanur. Phone number 8197143588, 8904242655 ಮತ್ತು 9036731385.
ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಉಜ್ಜಯಿನಿ ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ವೀರಭದ್ರಮುನಿ ದೇವ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಶಿವಾನಂದ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವತ್ತಮಾ ಭವದ್ಭವಾಯ ನಮಃ. ಸದ್ಯೋ ಜಾತಾಯ ಪಂಚಬ್ರಹ್ಮಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಪಾದ ಬಿಡ್ಬೇಡ್ರಿ.
ಓಂ ತ್ರ್ಯಂಬಕಂ
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಭಸ್ಮದರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಪಾಂ ಕರೀಷಿಣೀಂ ಈಶ್ವರೇ ಗಂಧರ್ವಭೂತಾನಾಂ ತಾಮಿಹಾಪಹ್ವಯೇ ಶ್ರಿಯಂ ದಿವ್ಯಪರಿಮಳಗಂಧಂ ಧಾರಯಾಮಿ. ಅಕ್ಷತಾನ್ ಬಲಾನ್ ದಿವ್ಯಾನ್ ಸುಗಂಧಮಿಶ್ರಿತಾನ್ ಅರ್ಪಯಾಮಿ. ಮಹಾಭಕ್ತ್ಯಾ ಪ್ರಚೀರಾ ಪರಮೇಶ್ವರ ಅಲಂಕರಣಾರ್ಥಂ ಅಕ್ಷತಾನ್ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ನಾನಾವಿಧ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯೇತ. ಗಂಧಾಢ್ಯೋಪೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ತೇಜಸಾಂ ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ಲಿಂಗೋದ್ಭವರಿಗೆ ಮಂಗಲವೆನ್ನಿರಿ ಸಾಂಗದಲ್ಲಿ ಅಂಗಜ ಭಂಗ ಶಿವಾಂಗ ಸಂಗ ಲಿಂಗ ಜಂಗಮಾಚಾರ್ಯರಿಗೆ ಕ್ಷೋಣಿಯೊಳಿರತರ ಲೀಲಾ ವಿತರರಿ ಕ್ಷೋಣಿಯ ಪಾವನ ಗೈದವಗೆ ಅಣುತೃಣ ಕಾಷ್ಟದಳನು ದಿನ ನೆಲಸೆ ಗಣಕುಲ ನಾಯಕ ರೇಣುಕಗೆ ಮಂಗಲಮಯ ಮಹಾಲಿಂಗೋದ್ಭವರಿಗೆ ಮಂಗಲವೆನ್ನಿರಿ ಸಾಂಗದಲ್ಲಿ ಅಂಗಜ ಭಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ ಗುರುಲಿಂಗ ಜಂಗಮಾಚಾರ್ಯರಿಗೆ. ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಮಹೇ ತೃಣಾಯ ಕುರ್ಮಹೇ ಸಾಮೇ ಕಾಮಾನ್ ಕಾಮ ಕಾಮಾಯ. ಈ ಕಾಯಿ ಹೊಡ್ಕೊ ಬರ್ರಿ. ದೇವಾಯ ನಮಃ. ಆಚಾರ್ಯ ಮಹಾರಾಜ ಕಿ ಜೈ. ಶ್ರೀಮದ್ ರೇಣುಕಾಚಾರ್ಯ ಮಹಾರಾಜ ಕಿ ಜೈ.
ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯ ಮಹಾರಾಜ್ ಕಿ, ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಸಾಹಿತ್ಯ, ಸಂಸ್ಕೃತಿ, ಶಾಂತಿ, ಸಮೃದ್ಧಿ. ಒಂದೇ ಒಂದೇ ಶಿವಸಾಂಬವೇ ನಮಃ.
ಇದೊಂದು ಜಾಗದ ಮೇಲೆ.
ನಮಸ್ಕಾರ ಮಾಡಿದ್ರೆ ಸರಿ, ಒಂದ್ ಲೈನ್ ಮಾಡ್ರಿ, ಒಂದ್ ಲೈನ್ ಬಂದು ಹಿಂಗ್ ಹೋಗ್ಬೇಕು ಹಂಗೆ. ಬಡ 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 ಹಿಂಗ.
ಬರ್ರಿ ಬರ್ರಿ ಬರ್ರಿ.
ಒಬ್ಬೊಬ್ರು ಹೋಗ್ರಿ ಅಮ್ಮ, ಹಂಗೆ ಹಿಂಗ್ ಒಂದ್ ಸೈಡ್ ಸರ್, ಒಂದ್ ಸೈಡ್ ಈ ಕಡೆ ಬರ್ರಿ, ಈ ಕಡೆ.
ಮಾಡ್ರಿ.
ಉಳಿದ ಅಜ್ಜರಿಗೆಲ್ಲ.
ಮಾಡ್ದವ್ರು ಹಿಂದ್ ಸರ್ಕೊಂಬಿಡ್ರಿ.
ಅಣ್ಣ, ನಿಮ್ದೊಂದು ಎಲ್ಲ ಟೋಟಲ್.
ಬರ್ರಿ. ಅದ್ರ ಹಿಂದ್ ಸರ್ಕೊಂಬಿಡಿ ಸ್ವಲ್ಪ, ಅದ್ರ ಹಿಂದ್ ಸರ್ ಸ್ವಲ್ಪ.
ಅಣ್ಣ, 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 ಅಣ್ಣ.